ಹಾಯ್ ಎಲ್ಲರೂ ಕೂಡ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ನಿರ್ದೇಶಕ ಚೇತನ್ ಕುಮಾರ್ ಮಾತಾಡ್ತಾ ಇದ್ದೀನಿ. matsyagandha ಚಿತ್ರದ ಟ್ರೈಲರ್ನ ಇವಾಗ ತಾನೇ ನೋಡಿದೆ. ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಸಹ್ಯಾದ್ರಿ ಪ್ರೊಡಕ್ಷನ್ ನಿರ್ಮಾಣ ಮಾಡಿರೋಂಥ ಸಿನಿಮಾ, ದೇವರಾಜ್ ಪೂಜಾರಿ ಅವರು ನಿರ್ದೇಶನ ಮಾಡಿರೋಂಥದ್ದು. pruthvi ambar ಸರ್ ಸಗದ ಕಾಣಿಸ್ತಾರೆ, ಎಸ್ಪೆಷಲಿ ಆ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಅಲ್ಲಿ ಸಗದ ಕಾಣಿಸ್ತಾರೆ. ಅಂಡ್ ತುಂಬಾ ಇಂಟ್ರೆಸ್ಟಿಂಗ್ ಅನ್ನಿಸ್ತಾ ಇದೆ ಈ ಒಂದು ಚಿತ್ರದ ಟ್ರೈಲರ್. ಇದೇ ತಿಂಗಳು ಇಪ್ಪತ್ತ ಮೂರನೇ ತಾರೀಕು ರಾಜ್ಯಾದ್ಯಂತ ಈ ಒಂದು ಚಿತ್ರ ದೊಡ್ಡ ಮಟ್ಟದಲ್ಲಿ ಬಿಡುಗಡೆ ಆಗ್ತಾ ಇದೆ. ಇದರ ವಿಶೇಷತೆ, ಇನ್ನೊಂದು ವಿಶೇಷತೆ ಅಂತಾನೆ ಹೇಳ್ಬೋದು, ಕಾ ಪಿಕ್ಚರ್, ನಮ್ಮ ನಿಮ್ಮ ನೆಚ್ಚಿನ ಕಾ ಪಿಕ್ಚರ್ ಯೂಟ್ಯೂಬ್ ಚಾನಲ್ ಈಗ ಈ ಒಂದು ಚಿತ್ರವನ್ನ ಪ್ರೆಸೆನ್ಸ್ ಮಾಡ್ತಾ ಇದೆ. ಕಾ ಪಿಕ್ಚರ್ ಪ್ರೆಸೆನ್ಸ್ ಮಾಡ್ತಾ ಇದೆ matsyagandha ಸಿನಿಮಾವನ್ನ. ಇದು ಮೊಟ್ಟ ಮೊದಲ ಬಾರಿಗೆ ಇವರು ಪಬ್ಲಿಸಿಟಿ ಕ್ಷೇತ್ರಕ್ಕೆ, ಅಂದ್ರೆ ಒಂದು ಕಂಪ್ಲೀಟ್ ಸಿನಿಮಾದ ಪಬ್ಲಿಸಿಟಿ ಪ್ರಮೋಷನ್ಸ್ ನ ವಹಿಸ್ಕೊಂಡಿರೋ ಅಂತದ್ದು. And all the very best ಕಾ ಪಿಕ್ಚರ್ಸ್. ಇದೇ ತರ ಮುಂದೆ ಸಾವಿರಾರು ಕನ್ನಡ ಚಿತ್ರರಂಗದ ಕನ್ನಡ ಸಿನಿಮಾಗಳನ್ನ ನೀವು ಪ್ರಮೋಟ್ ಮಾಡಂಗಾಗ್ಲಿ. ಎಲ್ಲ ಒಂದು ಇಡೀ ಟೀಮ್ಗೆ ನನ್ನ ಕಡೆಯಿಂದ ಶುಭಾಶಯಗಳು. matsyagandha ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ಅಭಿನಂದನೆಗಳು. ಶುಭವಾಗಿ, ಧನ್ಯವಾದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.